ಬಿಜೆಪಿಯ ಹಿಂದುತ್ವದ ಅಜೆಂಡಾದ ಮುಂದೆ ಕಾಂಗ್ರೆಸ್ನ ಗ್ಯಾರಂಟಿಗಳು ವರ್ಕ್ ಆಗಿಲ್ಲ.
ಹಿಂದುತ್ವವನ್ನು ಜನರನ್ನು ಭಾವನಾತ್ಮಕವಾಗಿ ಪಕ್ಷಕ್ಕೆ ಅವರ ಮತವಾಗಿ ಪರಿಗಣಿಸಿಕೊಂಡು ಅವರು ಇಲ್ಲಿ ಪಕ್ಷವನ್ನು ಸಂಘಟಿಸ್ತಾರೆ.
ಬಿಜೆಪಿಯ ಹಿಂದುತ್ವದ ಅಸ್ತ್ರಕ್ಕೆ ಉಡುಪಿ ಜಿಲ್ಲಾ ಕಾಂಗ್ರೆಸ್ನಲ್ಲಿ ಪ್ರತಿ ಅಸ್ತ್ರ ಯಾವುದೂ ಇಲ್ವಾ?
ನಮ್ಮ ನಮ್ಮ ಚಿಂತನೆ ಹೇಗೆ ಅಂತಂದರೆ, ಯಾರಾದರೂ ಕಷ್ಟದಲ್ಲಿದ್ದರೆ ಅದಕ್ಕೆ ಪಕ್ಷ ಭೇದ ಬಿಟ್ಟು ನಾವು ಕೆಲಸ, ಜಾತಿ ಮತ ಭೇದವಿಲ್ಲದೆ ಕೆಲಸ.
ಅಂದ್ರೆ ನಿಮ್ಮ ಪ್ರಕಾರ ಗ್ಯಾರಂಟಿಗಳೇ ಅಭಿವೃದ್ಧಿ ಅಂತನಾ?
ಮೋದಿಯವರು ಬಂದಾಗ ಬರುವ ಮೊದಲು ಅವರು ಕೊಟ್ಟಂಥ ಒಂದು ಆಶ್ವಾಸನೆ ಅವರ ಪ್ರಣಾಳಿಕೆಯಲ್ಲಿ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗವನ್ನು ಕೊಡ್ತೇವೆ ಅಂತ ಹೇಳಿ. ಬಹುಶಃ ಅವರ ಇದು ಹತ್ತು ವರ್ಷದಲ್ಲಿ ಕೂಡ ಎರಡು ಕೋಟಿ ಕೊಡಲಿಲ್ಲ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಈ ವಾರದ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನನ್ನ ಜೊತೆ ಉಡುಪಿ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಕಳೆದ ಐದು ವರ್ಷಗಳಿಂದ ನಿರಂತರವಾಗಿ ಪಕ್ಷವನ್ನು ಮುನ್ನಡೆಸುತ್ತಿರುವಂತಹ ಶ್ರೀಯುತ ಅಶೋಕ್ ಕುಮಾರ್ ಕೊಡವೂರು ಇವರು ನಮ್ಮ ಜೊತೆ ಇದ್ದಾರೆ. ಅಶೋಕ್ ಕುಮಾರ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ನಮಸ್ಕಾರ ಅಭಿಷೇಕ್ ಅವರೇ, ಆರಾಮಾಗಿದೆ.
ಅಶೋಕ್ ಕುಮಾರ್ ಅವರೇ, ಕಳೆದ ಐದು ವರ್ಷಗಳಿಂದ ನಿರಂತರವಾಗಿ ಉಡುಪಿ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ. ಈ ಉಡುಪಿ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಏನು ಸೇವೆ ಸಲ್ಲಿಸ್ತಾ ಇದ್ದೀರಾ, ಖುಷಿ ಇದೆಯಾ ನಿಮಗೆ ಈ ಒಂದು ಕೆಲಸ?
ಪಕ್ಷದ ಸಂಘಟನೆ ನನ್ನ ಒಂದು ಪ್ಯಾಷನ್. ನಾನು ಈಗಲ್ಲ, ನನ್ನ school day college day college ಡೇಸಿಂದ ನಾನು ಪಕ್ಷದಲ್ಲಿ ಸಕ್ರಿಯವಾಗಿದ್ದವ. ಸುಮಾರು ನಲವತ್ತು ನಲವತ್ತೈದು ವರ್ಷದಿಂದ ನಾನು ಪಕ್ಷಕ್ಕೋಸ್ಕರ ದುಡಿತಾ ಬಂದವ. ಆದ್ದರಿಂದ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಆದಮೇಲೆ ಆಟೋಮೆಟಿಕ್ ಆಗಿ ನಾನು ಪಕ್ಷದ ಸಂಘಟನೆಯಲ್ಲಿ ನಾನು ತೃಪ್ತಿ ಪಡೆಯಲೇಬೇಕಾಗ್ತದೆ.
ಅಶೋಕ್ ಕುಮಾರ್ ಅವರೇ, ಏನು ನೀವು ಐದು ವರ್ಷಗಳಿಂದ ಪಕ್ಷವನ್ನು ಮುನ್ನಡೆಸ್ತಾ ಇದ್ದೀರಾ. ಈ ಒಂದು ಅವಧಿಯಲ್ಲಿ ಈ ಒಂದು ಅಧ್ಯಕ್ಷರಾಗಿ, ಉಡುಪಿ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಯಶಸ್ವಿಯಾಗಿದ್ದೀನಿ ಅಂತ ಅನ್ಸುತ್ತೆ ನಿಮಗೆ?
ನಾವು ನೀವು ಚುನಾವಣಾ ರಿಸಲ್ಟ್ನ ಬಗ್ಗೆ ಯಶಸ್ಸು ಅಂತ ಹೇಳಿದರೆ ಖಂಡಿತ ಇಲ್ಲ. ಯಾಕಂತ ಹೇಳಿದರೆ ಈ ಜಿಲ್ಲೆ ನಾನು ಅಧ್ಯಕ್ಷನಾಗುವ ಮೊದಲೇ ನಾವು ಎಲ್ಲ ಸ್ಥಳದಲ್ಲಿ ಸೋತಿದ್ದ ಸಂದರ್ಭದಲ್ಲಿ ನಾನು ಅಧ್ಯಕ್ಷ ಸ್ಥಾನ ಸ್ವೀಕರಿಸಿದೆ.
ಅಂದ್ರೆ ನಿಮ್ಮ ಒಂದು ಅಧ್ಯಕ್ಷರನ್ನಾಗಿ ಮಾಡಿ ಬಲಿಪಶು ಮಾಡಿದ್ರ ಅಂತ ಹಾಗಾದ್ರೆ?
ಇಲ್ಲ, ಖಂಡಿತ ಬಲಿ ಪಶು ಅಲ್ಲ. ಪಕ್ಷಕ್ಕೆ ಇನ್ನಷ್ಟು ಶಕ್ತಿ ಸಿಗಬೇಕು, ಪಕ್ಷ ಇನ್ನೂ ಕೂಡ ಸಕ್ರಿಯ ಆಗಬೇಕು. ಬಿ ಜೆ ಪಿಯವರ ಯಾವುದೇ ಎಜೆಂಡಾ ವಿರುದ್ಧ ಹೋರಾಟ ಮಾಡಲಿಕ್ಕೆ ನಾವು ಸದೃಢ ಆಗಬೇಕು ಅನ್ನತಕ್ಕಂಥ ಈ ಚಿಂತನೆಯಲ್ಲಿ ನನ್ನ ಕೂರಿಸಿದ್ದು.
ಅಶೋಕ್ ಕುಮಾರ್ ಅವರೇ, ಈ ಬಾರಿಯ ಚುನಾವಣೆಯಲ್ಲಿ ರಾಜ್ಯಾದ್ಯಂತ ನಿಮ್ಮ ಗ್ಯಾರಂಟಿಗಳೇನು ಐದು ಗ್ಯಾರಂಟಿಗಳನ್ನ ನೀಡಿದ್ರು, ಇದರ ಒಂದು ಪ್ರಭಾವ ಹೆಚ್ಚಾಯಿತು. ನೂರ ಮೂವತ್ತೈದು ಸ್ಥಾನವನ್ನು ನೀವು ಗೆಲ್ತೀರ ಇಡೀ ರಾಜ್ಯದಲ್ಲಿ. ಹಾಗೆ ಆದರೂ ಉಡುಪಿ ಜಿಲ್ಲೆ ಅಂತ ಬಂದಾಗ ಪುನಃ ಇಲ್ಲಿ ರಿಪೀಟ್ ಆಗಿದೆ. ಎರಡ್ ಸಾವಿರದ ಹದಿನೆಂಟರಲ್ಲೂ ಐದಕ್ಕೈದು ಸ್ಥಾನವನ್ನು ಬಿಜೆಪಿ ಗೆದ್ದಿತ್ತು. ಎರಡ್ ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲೂ ಕೂಡ ಬಿಜೆಪಿ ಗೆದ್ದಿರುವಂಥದ್ದು. ಒಂದು ಕಾಲದಲ್ಲಿ ಉಡುಪಿ ಜಿಲ್ಲೆ ಕಾಂಗ್ರೆಸ್ನ ಹಿಡಿತದಲ್ಲಿತ್ತು. ನಾವೊಂದು ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ನೋಡಿದ್ರೆ ಕಾಂಗ್ರೆಸ್ ಇಲ್ಲಿ ತನ್ನ ಪ್ರಭಾವವನ್ನು ಮೆರೆದಿತ್ತು. ಆದರೆ ಯಾಕೆ ನಿರಂತರವಾಗಿ ಉಡುಪಿ ಜಿಲ್ಲೆಯಲ್ಲಿ ಮಾತ್ರ ಈ ಒಂದು ಹಿನ್ನಡೆಯನ್ನು ಅನುಭವಿಸ್ತಾ ಇರುವಂಥದ್ದು ಕಾಂಗ್ರೆಸ್?
ನಮ್ಮ ಜಿಲ್ಲೆ ಒಂದು ದೊಡ್ಡ ವಿದ್ಯಾವಂತರಿರತಕ್ಕಂಥ ಜಿಲ್ಲೆ. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಸೋಲಿಕ್ಕೆ ಹಲವಾರು ಕಾರಣಗಳುಂಟು. ಆದರೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ ಬಿ ಜೆ ಪಿಯವರ ಅಜೆಂಡಾ. ಹಿಂದುತ್ವವನ್ನು ಜನರನ್ನು ಭಾವನಾತ್ಮಕವಾಗಿ ಪಕ್ಷಕ್ಕೆ ಅವರ ಮತವಾಗಿ ಪರಿಗಣಿಸಿಕೊಂಡು ಅವರು ಇಲ್ಲಿ ಪಕ್ಷವನ್ನು ಸಂಘಟಿಸ್ತಾ ಇದ್ದಾರೆ.
ಇಲ್ಲಿ ಏನಾಗಿದೆ ಅಂತ ಹೇಳಿದರೆ, ಈಗ ವಿದ್ಯಾವಂತರು ಕೂಡ ಅದರ ಜೊತೆ ಸೇರಿದ್ದಾರೆ. ಯಾಕಂದರೆ ಹೆಚ್ಚಿನವರಿಗೆ ಇಲ್ಲಿ ಆರ್ಥಿಕವಾಗಿ ಸಬಲರಾಗಿದ್ದಾರೆ. ಸೊ ಮತ್ತು ಎಲ್ಲ ಮನೆಯಲ್ಲಿ ಕೂಡ ವಿದ್ಯಾವಂತರಿದ್ದಾರೆ. ಇವರು ಹಿಂದೂ ಎಜೆಂಡಾ ಇಟ್ಕೊಂಡು ಹೋದಾಗ ಎಲ್ಲರೂ ಅದಕ್ಕೆ ಬಲಿಯಾದರು, ಮ್ಯಾಕ್ಸಿಮಮ್ ಜನ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಮೊನ್ನೆ ಚುನಾವಣೆ ಪ್ರಣಾಳಿಕೆಯ ಕೊನೆಯ ಹಂತದಲ್ಲಿ, ಇಲ್ಲಿ ಚುನಾವಣೆಗೆ ರಿಸಲ್ಟ್ ಬರುವಂಥ ಸಂದರ್ಭ, ಅಲ್ಲಿ ಒಂದು ಬಜರಂಗ ದಳದ ಒಂದು ಬಗ್ಗೆ ಮಾತುಕತೆ ಬಂದಾಗ ಅದು ದೊಡ್ಡ ವಿಷಯ ಮಾಡಿಕೊಂಡು ಜನರನ್ನು ಪುನಃ ಅವರು ಈ ಸಲ ಅವರಿಗೆ ಖಂಡಿತವಾಗಿಯೂ ಹಿನ್ನಡೆ ಇತ್ತು. ಆದರೆ ಕೊನೆಯ ಒಂದು ವಾರದಲ್ಲಿ ಪುನಃ ಅವರು ಗೇನ್ ಮಾಡಿದ್ರು, ಆ ಹಿಂದೂ ಎಜೆಂಡಾವನ್ನು ಸ್ಟ್ರಾಂಗ್ ಆಗಿ ಇಟ್ಕೊಂಡು.
ಅಶೋಕ್ ಕುಮಾರ್ ಅವರೇ, ಈಗ ನೀವು ಮಾತಾಡ್ತಾ ಹೇಳಿದ್ರಿ ಬಿಜೆಪಿಯ ಹಿಂದುತ್ವದ ಅಜೆಂಡಾ ಅಂತ ಹೇಳಿದ್ರಿ. ಅಂದ್ರೆ ಬಿಜೆಪಿಯ ಹಿಂದುತ್ವದ ಅಜೆಂಡಾದ ಮುಂದೆ ಕಾಂಗ್ರೆಸ್ನ ಗ್ಯಾರಂಟಿಗಳು ವರ್ಕ್ ಆಗಿಲ್ಲ ಹಾಗಾದ್ರೆ?
ಖಂಡಿತವಾಗಿಯೂ ಕಾಂಗ್ರೆಸ್ ಸರ್ಕಾರ ಗೌರ್ಮೆಂಟ್ ಇದು ಪಕ್ಷ ಚುನಾವಣಾ ಪೂರ್ವವಾಗಿ ಕೊಟ್ಟಂಥ ಐದು ಗ್ಯಾರಂಟಿಗಳು ಅದು ಪ್ರಬಲವಾದ ಒಂದು ಜನಸಹಾಯ ಆಗತಕ್ಕಂಥ ವಿಚಾರಗಳು. ಆದರೆ ಇಲ್ಲಿ ಏನಾಗಿದೆ ಅಂತ ಹೇಳಿದರೆ, ಬಿ ಜೆ ಪಿಯವರು ಅವರ ಒಂದು ಅವರ ಮೆಥಡ್ ಆಫ್ ವರ್ಕಿಂಗ್ ಹೇಗೆ ಮಾಡ್ತಾರೆ ಅಂದರೆ, ಅವರು ದೇವಸ್ಥಾನ, ಬೇರೆ ಬೇರೆ ನಮ್ಮ ಬಬ್ಬು ಸ್ವಾಮಿ ದೇವಸ್ಥಾನ ಇಲ್ಲೆಲ್ಲ ಹೋಗಿ ಹಿಂದುತ್ವವನ್ನೇ ಕೇವಲ ಮಾತಾಡೋದು. ಅವರ ಪ್ರಗತಿಯ ಬಗ್ಗೆ, ನಿಮ್ಮ ಡೆವಲಪ್ಮೆಂಟ್ ಬಗ್ಗೆ ಅವರು ಮಾತಾಡೋದೇ ಇಲ್ಲ, ಮತ್ತು ಅವರು ಮಾಡುವುದಿಲ್ಲ. ನೀವು ಬೇಕಾದರೆ ಯಾವುದೇ ಅವರ ಸಮಯದಲ್ಲಿ ಸರ್ಕಾರ ಇದ್ದ ಸಂದರ್ಭದಲ್ಲಿ ಏನು ಜನಪರವಾದಂಥ ಕಾರ್ಯಕ್ರಮಗಳು ಆಗಲೇ ಇಲ್ಲ, ಆಗುವುದೇ ಇಲ್ಲ. ಬಟ್ ಹಿಂದುತ್ವವನ್ನು ತುಂಬ ಸ್ಟ್ರಾಂಗ್ ಆಗಿ ಜನರಲ್ಲಿ ಆ ವಿಷ ಬೀಜವನ್ನು ಬಿತ್ತಿ ಧರ್ಮ ಜಾತಿಗಳ ಮಧ್ಯೆ ಸಂಘರ್ಷ ಏರ್ಪಡ್ಕೊಂಡೇ ಅವರು ಚುನಾವಣೆಗೆ.
ಅಶೋಕ್ ಕುಮಾರ್ ಅವರೇ, ನೀವು ಮಾತಾಡ್ತಾ ಹಿಂದುತ್ವ ಬಗ್ಗೆ ಮಾತಾಡ್ತಾ ಅಂದ್ರೆ ಬಿಜೆಪಿಯ ಹಿಂದುತ್ವದ ಅಸ್ತ್ರಕ್ಕೆ ಉಡುಪಿ ಜಿಲ್ಲಾ ಕಾಂಗ್ರೆಸ್ನಲ್ಲಿ ಪ್ರತಿ ಅಸ್ತ್ರ ಯಾವುದೂ ಇಲ್ವಾ ಹಾಗಾದ್ರೆ?
ಯಾವತ್ತೂ ಕೂಡ ಕಾಂಗ್ರೆಸ್ ಪಕ್ಷ ನೀವು ನಿರಂತರ ನಮಗೆ, ನಾವು ಆ ಪಕ್ಷದಲ್ಲಿ ನಮ್ಮ ಎಳೆಯ ಪ್ರಾಯದಿಂದ ಬಂದರು, ಅವರು ಯಾವತ್ತೂ ಇನ್ನೊಬ್ಬರ ಬದುಕನ್ನು ಕಟ್ಟತಕ್ಕಂಥ ಕೆಲಸವನ್ನೇ ಮಾಡುವುದು. ಇವತ್ತು ಕೂಡ ನಾವು ಚುನಾವಣೆಯಲ್ಲಿ ನಮ್ಮ ನಾಯಕರೆಲ್ಲ ಸೋತಿದ್ದಾರೆ. ಆದರೆ ಇವತ್ತು ಕೂಡ ನೀವು ಇಲ್ಲಿ ಮಂಗಳವಾರ ಬನ್ನಿ, ಇಲ್ಲಿಯ ಶಾಸಕರ ಸ್ಪರ್ಧೆ ಮಾಡಿದಂಥ ಅವರು ಸೋತಿದ್ರು ಕೂಡ ಜನ ಬರೋದು ಇಲ್ಲಿಗೆ. ಜನರಿಗೆ ಕೂಡ ಅವರು ಸೋತಿ, ನಮ್ಮ ನಾಯಕರು ಸೋತಿದ್ದಾರೆ ಅಂತ ಅವರಿಗೆ ಭಾವನೆ ಇಲ್ಲ. ಅವರು ಕೆಲಸ ಏನಾದರೂ ಆಗಬೇಕಾದ್ರೆ ಕಾಂಗ್ರೆಸ್ ಪಕ್ಷದಲ್ಲೇ ಆಗೋದಂತ ಒಂದು ಭರವಸೆ ಅವರ ಹತ್ರ ಉಂಟು.
ಅಲ್ಲ, ಅದಕ್ಕೊಂದು ಪರ್ಟಿಕ್ಯುಲರ್ ರೀಸನ್ ಇದೆ.
ಹಾಂ
ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇರುವಂತದ್ದು ಕಾಂಗ್ರೆಸ್ ಸರ್ಕಾರನೇ. ನೀವು ಹತ್ತು ರೂಪಾಯಿ ಬಿಜೆಪಿ ಶಾಸಕರಿಗೆ ಇಲ್ಲಿ ಅನುದಾನ ಕೊಡಕ್ಕಾಗಿ ಕೆಲಸ ಮಾಡಕ್ ಬಿಡ್ತೀರಿ ಅನ್ನುವಷ್ಟು ದಡ್ರು ಜನ ಇಲ್ಲ ಅನ್ಕೊಳ್ತೀನಿ.
ಹಾಂ ಅಭಿಷೇಕ್ ಅವರೇ, ನಮ್ಮ ಈಗ ಅಧಿಕಾರದಲ್ಲಿದ್ದೇವೆ. ಕಳೆದ ಬಾರಿ ಚು ನಮ್ಮ ಬಿ ಜೆ ಪಿ ಸರ್ಕಾರ ಇರುವಾಗ ಕೂಡ ನೀವು ಉದಾಹರಣೆಗೆ ನಮ್ಮ ವಿನಯ್ ಕುಮಾರ್ ಸೊರಕೆ ಪಕ್ಕದಲ್ಲಿ ನೀವು ಯಾರ ಹತ್ರ ಬಗ್ಗೆ ಅಲ್ಲಿ ಕೇಳಿ, ಬೆಳಿಗ್ಗೆ ನೀವು ಅವರ ಮನೆಗೆ ಹೋದರೆ ಇವತ್ತಾಗಲಿ ಮುಂಚೆ ಆಗಲಿ ಒಬ್ಬ ಶಾಸಕ ಅಥವಾ ಮಂತ್ರಿ ಹೇಗೆ ಜನ ಬರ್ತಾರೆ ಅದೇ ರೀತಿ ಆ ಸಂದರ್ಭದಲ್ಲಿ ಕೂಡ ಬರ್ತಿದ್ರು, ಇವತ್ತು ಬರ್ತಾರೆ.
ಈಗ ಅಧಿಕಾರ ಉಂಟು ಕೇವಲ ಬರೋದಲ್ಲ, ನಮ್ಮ ಜನ ನಮ್ಮ ನಮ್ಮ ಚಿಂತನೆ ಹೇಗೆ ಅಂತಂದರೆ, ಯಾರಾದರೂ ಕಷ್ಟದಲ್ಲಿದ್ದರೆ ಅದಕ್ಕೆ ಪಕ್ಷ ಭೇದ ಬಿಟ್ಟು ನಾವು ಕೆಲಸ, ಜಾತಿ ಮತ ಭೇದವಿಲ್ಲದೆ ಕೆಲಸ ಮಾಡ್ತೀವಿ. ಆದ್ದರಿಂದ ಜನಗಳು ನಮ್ಮ ಹತ್ರ ಜಾಸ್ತಿ ಬರ್ತಾರೆ. ಆದರೆ ಮತವಾಗಿ ನಮಗೆ ಬದಲಾವಣೆ ಮಾಡಲಿಕ್ಕೆ ಎಲ್ಲೂ ನಾವು ನಮ್ಮದು ಕೂಡ ಸ್ವಲ್ಪ ಕೊರತೆ ಇರ್ಬೋದು, ಅದರಲ್ಲಿ ನಾವು ತಪ್ಪಿದ್ದೇವೆ.
ಅಶೋಕ್ ಕುಮಾರ್ ಅವರು, ಈಗ ವಿಧಾನಸಭೆ ಚುನಾವಣೆ ಮುಗೀತು, ಎಲ್ಲವೂ ಓಕೆ. ನೀವೀಗ ಮಾತಾಡ್ತಾ ಡೆವಲಪ್ಮೆಂಟ್ಗಳ ಬಗ್ಗೆ ಮಾತಾಡಿದ್ರಿ, ಅಲ್ಲದೆ ಜನರಿಗೆ ಮೂಲ ಅಗತ್ಯ ಇರುವಂಥ ಐದು ಗ್ಯಾರಂಟಿಗಳನ್ನ ಕೊಟ್ಟರಂತ ನೀವು ಹೇಳಿದ್ರಿ. ಅಂದರೆ ನಿಮ್ಮ ಪ್ರಕಾರ ಗ್ಯಾರಂಟಿಗಳೇ ಅಭಿವೃದ್ಧಿ ಅಂತನಾ?
ನೋಡಿ, ಒಬ್ಬ ಜನ ಜನರಿಗೆ, ಸಾಮಾನ್ಯ ಜನರಿಗೆ ಅವರ ಬದುಕು ಕಟ್ಟಬೇಕು. ಎಲ್ಲ ಕಡೆ ನೋಡಿ, ಗ್ಯಾರಂಟಿ ಕೊಡುವಾಗ ಕೂಡ ತುಂಬ ಚರ್ಚೆ ಆಗಿದೆ.
ಅಲ್ಲ, ಬದುಕು ಕಟ್ಕೊಳ್ಬೇಕಾದ್ರೆ ಉದ್ಯೋಗ ಇರಬೇಕು. ಬರೀ ಒಂದು ಗ್ಯಾರಂಟಿಯನ್ನು ಕೊಟ್ಟ ತಕ್ಷಣ ಅವರು ಬದುಕು ಕಟ್ಕೊಳ್ಳೋಕ್ಕೆ ಸಾಧ್ಯನಾಗಾದ್ರೆ?
ಅದೇ ಅಲ್ಲೇ ಅಲ್ಲಿ ಅಲ್ಲಿ ಅಲ್ಲಿಗೆ ಬರ್ತದೆ. ಇದು ಗ್ಯಾರಂಟಿ ಕೊಡುವ ಮೊದಲು ಎಲ್ಲ ಪಕ್ಷದ ನಾಯಕರು, ಆರ್ಥಿಕ ತಜ್ಞರು ಕೂರಿಸ್ಕೊಂಡು ಈ ಗ್ಯಾರಂಟಿಯನ್ನು ಕೊಡ್ತಾರೆ. ಸಮಾಜದಲ್ಲಿ ಮಹಿಳೆಯರಿಗೆ ಈ ಎಲ್ಲ ಸ್ಥಳದಲ್ಲಿ ಕೂಡ ಮಹಿಳೆಯರಿಗೆ ತುಂಬ ಕಷ್ಟ ಆಗ್ತಾಯಿತ್ತು. ಯಾಕೆಂದರೆ ಗ್ಯಾಸ್ ಬೆಲೆ ಏರಿದೆ, ನೀವು ಬಸ್ಸಲ್ಲಿ ಹೋಗೋ ಗ್ಯಾ ಪೆಟ್ರೋಲ್ ಬೆಲೆ ಏರಿದ್ರಿಂದ ಬಸ್ಸಲ್ಲಿ ಹೋಗೋದು ಕಷ್ಟ. ಎಲ್ಲ ಕಡೆ ಎಲ್ಲ ತರಕಾರಿಗೆ ಜಾಸ್ತಿ ಆಗಿದೆ, ಎಲ್ಲ ಮನುಷ್ಯರು ಏನೆಲ್ಲ ಖರೀದಿ ಮಾಡಬೇಕು ಸಾಮಾನ್ಯ ಜೀವನಕ್ಕೆ, ಅದು ಎಲ್ಲ ವಸ್ತುಗಳು ದುಬಾರಿ ಆಗಿದೆ. ಸೊ ಅದರ ನೇರ ಪರಿಣಾಮ ಬೀಳುವುದು ಮಹಿಳೆಯರಿಗೆ, ಗೃಹಿಣಿಯರಿಗೆ. ಸೊ ಅದನ್ನು ನೋಡಿಕೊಂಡು ನಮ್ಮ ಗ್ಯಾ ತಜ್ಞರೆಲ್ಲ ಕೂತ್ಕೊಂಡು ಗ್ಯಾರಂಟಿಯನ್ನು ಘೋಷಣೆ ಮಾಡಿದರು. ನೀವು ಹೇಳಿದಂಥ ಗ್ಯಾರಂಟಿ ಮಹಿಳೆಯರಿಗೆ ಕೊಡ್ತಕ್ಕಂಥ ಎರಡು ಸಾವಿರ ಏನು ಗೃಹಲಕ್ಷ್ಮಿ, ನಿಮ್ಮ ಗೃಹ ಜ್ಯೋತಿ, ಉಚಿತ ಬಸ್ ಪ್ರಯಾಣ, ಮತ್ತು ಅನ್ನ ಶಕ್ತಿ, ಅದು ಶಕ್ತಿ ಯೋಜನೆ, ಅನ್ನಭಾಗ್ಯ, ಮತ್ತು ಯುವಕರಿಗೆ, ಯುವಕ ಯುವತಿಯರಿಗೆ ಯುವ ನಿಧಿ ಕಾರ್ಯಕ್ರಮ.
ಶಕ್ತಿ ಯೋಜನೆ
ನೀವು ಹೇಳಿದಂಥ ಏನು ಉದ್ಯೋಗ ಕೊಡಲಿಕ್ಕೆ, ಈಗ ಖಂಡಿತವಾಗಿ ಉದ್ಯೋಗ ಕೊಡಲೇಬೇಕು. ಯಾಕಂದರೆ ಬಿ ಜೆ ಪಿ ಸರ್ಕಾರ ಮೋದಿಯವರು ಬಂದಾಗ ಬರುವ ಮೊದಲು ಅವರು ಕೊಟ್ಟಂಥ ಒಂದು ಆಶ್ವಾಸನೆ ಅವರ ಪ್ರಣಾಳಿಕೆಯಲ್ಲಿ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗವನ್ನು ಕೊಡ್ತೇವೆ ಅಂತ ಹೇಳಿ. ಬಹುಶಃ ಅವರ ಇದು ಹತ್ತು ವರ್ಷದಲ್ಲಿ ಕೂಡ ಎರಡು ಕೋಟಿ ಕೊಡಲಿಲ್ಲ ಉದ್ಯೋಗ ನೇರವಾಗಿ.
ಅಂದ್ರೆ ನೀವು ಹೇಗೆ ನೀವು ಹೇಳ್ತಿರೋದು ಹೇಗಿದೆ ಅಂದ್ರೆ, ಬಿಜೆಪಿ ಎರಡು ಕೋಟಿ ಉದ್ಯೋಗವನ್ನ ಕೊಟ್ಟಿಲ್ಲ, ಹಾಗಾಗಿ ನಾವು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ ಅನ್ನೋ ಅರ್ಥದಲ್ಲಿದೆ.
ಒಂದು ರೀತಿಯಲ್ಲಿ ಅದಕ್ಕೆ ಸಹಕಾರ ಮಾಡಲಿಕ್ಕೆ, ಯಾಕಂದರೆ ಉದ್ಯೋಗ ಉದ್ಯೋಗ ಇಲ್ಲದವರಿಗೆ ಈಗ ಯುವಕರು ಬರ್ತಾರೆ, ಅವರು ಗ್ರಾಜುಯೇಷನ್ ಆದ ಮೇಲೆ ಅವರಿಗೆ ಕೆಲಸ ಇರುವುದಿಲ್ಲ. ಅದಕ್ಕೋಸ್ಕರ ಮೂರು ಸಾವಿರ ಗ್ರಾಜುಯೇಟ್ಗೆ ಕೊಡ್ತಾ ಇದ್ದೇವೆ ಎರಡು ವರ್ಷ ಅವರು ಕೆಲಸ ಸಿಗೋ ತನಕ. ಅದರ ನಂತರ ಒಂದೂವರೆ ಸಾವಿರ ಡಿಪ್ಲೊಮಾ ಹೋಲ್ಡರ್ಸ್ ಕೊಡ್ತೇವೆ. ಯಾಕಂದರೆ ಉದ್ಯೋಗ ಸಿಕ್ಕಿದರೆ ಪರವಾಗಿಲ್ಲ, ಇಲ್ಲಾಂದ್ರೂ ಕೂಡ ಅವರು ಸ್ವಲ್ಪ ಅವರ ಕೈಯಲ್ಲಿ ಹಣ ಇರಬೇಕು, ಅವರ ದಿವಸದ ಖರ್ಚಿಗೆ ಅವರು ಯಾರಿಗೆ ಡಿಪೆಂಡ್ ಆಗಬಾರ್ದು ಅನ್ನತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಕೊಟ್ಟಿದ್ದಾರೆ.
ಓಕೆ,
ಈಗ ನೀವು ಕೇಳಿದ ಅದಕ್ಕೂ ಉದ್ಯೋಗ ಕೊಡದೆ ಕೇವಲ ಗ್ಯಾರಂಟಿಯನ್ನು ಕೊಟ್ಟರೆ ಜನರ ಜೀವನ ಉತ್ತಮ ಆಗುತ್ತಾ ಅಂತ.
ಖಂಡಿತವಾಗಿ ಆಗುತ್ತೆ. ಯಾಕೆಂದರೆ ನಾ ವರ್ಷಕ್ಕೆ ಐವತ್ತು ಅರವತ್ತು ಸಾವಿರ ಕೋಟಿ ಜನರ ಕೈಯಲ್ಲಿ ನೇರವಾಗಿ ಜನರಿಗೆ ಹಣ ಬರುವಾಗ ಅದನ್ನು ಅವರು ಮನೆಯಲ್ಲಿ ಇಟ್ಕೊಳ್ಳೋದಿಲ್ಲ. ಅವರು ಖರ್ಚು ವೆಚ್ಚ ಮಾಡುವಾಗ ಅದು ಮಾರ್ಕೆಟಿಗೆ ಹೋಗ್ತದೆ. ಮಾರ್ಕೆಟ್ಗೆ ಹೋದಾಗ ಮಾರ್ಕೆಟಲ್ಲಿ ಎಲ್ಲ ಕಡೆಯಲ್ಲಿ ಎಲ್ಲ ಚಲಾವಣೆ ಆಗ್ತದೆ, ಎಲ್ಲ ವ್ಯಾಪಾರಸ್ಥರಿಗೆ ಹಣ ಬರ್ತದೆ. ಬೇರೆ ಬೇರೆ ರೀತಿಯಲ್ಲಿ ಜನರು ಒಂದು ನಿರ್ದಿಷ್ಟವಾದ ರೀತಿಯಲ್ಲಿ ಜನಜೀವನ ಮಾಡಲಿಕ್ಕೆ ಪ್ರಾರಂಭ ಆಗ್ತದೆ.
ಅಂದ್ರೆ ನೀವು ಹೇಳ್ತಿರೋದು ಹೇಗೆ ಅಂದ್ರೆ, ನಾವು ಉಚಿತವನ್ನ ಕೊಡ್ತೀವಿ, ನೀವು ಉದ್ಯೋಗವನ್ನ ಮಾಡಬೇಡಿ ಅನ್ನೋ ರೀತಿಯಲ್ಲೇ ಇದೆ. ಯಾಕಂದ್ರೆ ನೀವು ಹೇಳ್ತೀರಾ ಅದನ್ನ ಮಾರ್ಕೆಟಿಗೆ ಕೊಡ್ತಾರೆ, ಅಲ್ಲೇ ಟ್ರಾನ್ಸಾಕ್ಷನ್, ನೀವು ಆ ರೀತಿ ಹೇಳ್ತಾ ಇದ್ದೀರಾ. ಆದರೆ ಯಾವ ಅಂದ್ರೆ ಒಂದು ವರ್ಗ ಇನ್ನೊಂದು ಕಡೆ ಉದ್ಯೋಗವನ್ನೇ ಮಾಡಲ್ಲ, ಹಾಗಾದ್ರೆ ಸುಮ್ಮನೆ ಕೂತ್ ತಿಂತಾರೆ, ಅದು ಸಮಸ್ಯೆ ಆಗಲ್ವಾ?
ನೋಡಿ, ಈಗ
ಹಾಗಾದ್ರೆ ಅದು ರಾಜ್ಯದ ಅಥವಾ ದೇಶದ ಆರ್ಥಿಕತೆ ಮೇಲೆ ಪ್ರಭಾವ ಬೀರಲ್ವಾ ಅದು?
ಎರಡು ಇಲ್ಲ, ಪ್ರಭಾವ ಬೀರುವುದಿಲ್ಲ. ಎರಡು ಕೋ ಎರಡು ಕೋಟಿ ಉದ್ಯೋಗ ಕೊಡ್ತೇನೆ ಅಂತ ಹೇಳಿದವರು ಕೊಡ್ಲಿಕ್ಕೆ ಯಾಕೆ ಆಗಲಿಲ್ಲ? ಯಾಕಂದ್ರೆ ಅಲ್ಲಿ ಉದ್ಯೋಗ ಕ್ರಿಯೇಟ್ ಮಾಡಲಿಕ್ಕೆ ಆಗಲೇ ಇಲ್ಲ. ಅವರು ಕ್ರಿಯೇಟ್ ಮಾಡ್ತಾ ಕೊಡ್ತಿದ್ರು. ಇದು ಕೊಟ್ಟಾಗ ಇದರಲ್ಲಿ ಏನಾಗ್ತದೆ, ಈ ಜನರ ಹಣ ಯಾರ ಮನೆಯಿಂದ, ನನ್ನ ಅಥವಾ ಕಾಂಗ್ರೆಸ್ ಅವರ ಮನೆ ಅಥವಾ ಬಿಜೆಪಿ ಅವರ ಮನೆಯಿಂದ ಕೊಡೋದಲ್ಲ, ಅಥವಾ ಪಬ್ಲಿಕ್ಕಿಂದ ದೋಚೋದಲ್ಲ, ಅವರು ಕಟ್ಟಿದ ತೆರಿಗೆಯನ್ನು ಜನರಿಗೆ ಮುಟ್ಟಿಸುವಂಥ ಕೆಲಸ. ಯಾವ ರೀತಿಯಲ್ಲಾದರೂ ಜನರ ಬದುಕು ಫಸ್ಟ್ ಆಗಬೇಕು. ಅದರ ಜೊತೆಗೆ ಇನ್ನೂ ಐದು ವರ್ಷದೊಳಗೆ ನಾವು ಉದ್ಯೋಗವನ್ನು ಕೊಡುವಂಥ ವ್ಯವಸ್ಥೆಗಳನ್ನು ಕೂಡ ಮಾಡ್ತಾ ಇದ್ದೇವೆ. ಅಷ್ಟರ ತನಕ ಜೀವನ ನಡಿಬೇಕಲ್ಲ, ನಾವು ಕೊಡ್ತೇವೆ ಅಂತೇಳಿ ಐದೈದು ವರ್ಷ ಕಾಯಿಸ್ಲಿಕ್ಕೆ ಆಗಲ್ಲ. ಸೊ ಜೀವ ಜನರ ಜೀವನ ಪ್ರಥಮವಾಗಬೇಕು. ಅದರ ಜೊತೆ ಜೊತೆ ನಾವು ಈ ಉದ್ಯೋಗವನ್ನು ಕೂಡ ಸೃಷ್ಟಿ ಮಾಡುವಂಥ ಕಾರ್ಯಕ್ರಮಗಳಾಗ್ತವೆ.
ಅಶೋಕ್ ಕುಮಾರ್ ಅವರೇ, ಇನ್ನೇನು ಲೋಕಸಭೆ ಚುನಾವಣೆಗೆ ಎರಡು ತಿಂಗಳು ಮಾತ್ರ ಬಾಕಿ ಉಳಿದಿವೆ. ಇಂತಹ ಸಂದರ್ಭದಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಬಿಜೆಪಿ ತನ್ನ ಹಿಡಿತಕ್ಕೆ ತೆಗೆದುಕೊಂಡಿದೆ. ಆದರೆ ಈ ಬಾರಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬದಲಾವಣೆ ಆಗಿರುವಂಥದ್ದು, ವಿಧಾನಸಭೆ ಚುನಾವಣೆಯಲ್ಲಿ ಐದಕ್ಕೆ ಐದು ಕ್ಷೇತ್ರಗಳು ಕೂಡ ಕಾಂಗ್ರೆಸ್ ಇರುವಂಥದ್ದು. ಒಟ್ಟು ಉಡುಪಿ ಜಿಲ್ಲೆಯ ನಾಲ್ಕು, ಹಾಗೆ ಚಿಕ್ಕಮಗಳೂರು ಜಿಲ್ಲೆಯ ನಾಲ್ಕು, ನಾಲ್ಕು ನಾಲ್ಕು, ಬಿಜೆಪಿ ನಾಲ್ಕು, ಕಾಂಗ್ರೆಸ್ ನಾಲ್ಕಿದೆ. ಇಂಥ ಸಂದರ್ಭದಲ್ಲಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಚುನಾವಣೆಗೆ ನೀವು ತಯಾರಿ ಯಾವ ರೀತಿ ನಡೆಸ್ತಾ ಇದ್ದೀರಾ?
ಈಗಾಗಲೇ ಕಳೆದ ಮೂರು ತಿಂಗಳಿಂದ ನಮ್ಮ ತಯಾರಿ ಪ್ರಾರಂಭ ಆಗಿದೆ. ಸಕ್ರಿಯವಾಗಿ ಎಲ್ಲ ಕಾರ್ಯಕರ್ತರು ಇವತ್ತು ಪಕ್ಷದ ತಳಮಟ್ಟದ ಕಾರ್ಯಕರ್ತರನ್ನು ಒಗ್ಗೂಡಿಸುವಂಥ ಕಾರ್ಯಕ್ರಮಗಳು ನಡೀತಾ ಉಂಟು. ನಮಗೆ ಒಂದು ಭರವಸೆ ಏನಂತ ಹೇಳಿದರೆ, ಈ ಚುನಾವಣೆಯಲ್ಲಿ ಸ್ವಲ್ಪ ಬೇರೆ ಎಲ್ಲದಕ್ಕಿಂತ ಬೇರೆ ಸಮಯದ ಎರಡು ಚುನಾವಣೆ, ಕಳೆದ ಎರಡು ಚುನಾವಣೆಗಿಂತ ಈ ಸಂದರ್ಭದ ಚುನಾವಣೆಯಲ್ಲಿ ಸ್ವಲ್ಪ ಒಳ್ಳೆಯ ಫಲಿತಾಂಶ ಬರುತ್ತೆ ಅಂತೇಳಿ ನಮ್ಮ ಭರವಸೆ. ಒಂದು ಅಧಿಕಾರ ಇರುವುದರಿಂದ ಹೇಳ್ಬೋದು ನಾವು. ಆದರೆ ಅದು ಅಲ್ಲದೆ ಜನರಿಗೆ ಎಲ್ಲ ಈ ಬಿ ಜೆ ಪಿಯವರ ಪೊಳ್ಳು ಆಶ್ವಾಸನೆಯಿಂದ ಭ್ರಮ ನಿರಸನವಾಗಿದೆ. ಅವರು ಇವತ್ತು ನಿಮ್ಮ ಏನು ಪ್ರತಿ ಸಲ ಅವರು ಮಾತಾಡೋದು, ಚುನಾವಣೆ ಹತ್ತಿರ ಹತ್ತಿರ ಬಂದಾಗ ಈ ಸಲ ರಾಮ ಜನ್ಮ ತಂದಿಟ್ರು, ಅದು ರಾಮ ಬಾಲರಾಮ ದೇವ ದೇವಸ್ಥಾನದ ಬಗ್ಗೆ ಮಾತಾಡಿದರು. ಅದರಲ್ಲಿ ಜನರನ್ನು ಆದಷ್ಟು ಆಕರ್ಷಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಯಾಕೆಂದರೆ ಅವರಿಗೆ ಈಗಾಗಲೇ ಜನರಿಗೆ ಅವರ ಪೊಳ್ಳು ವಿಶ್ವಾಸಗಳು ಪೊಳ್ಳು ಅಂತೇಳಿ ಗೊತ್ತಾಗಿದೆ. ಆದರೂ ಕೂಡ ಅವರು ಅದೇ ಎಜೆಂಡವನ್ನು ಇವತ್ತು ಕೂಡ ಮಾಡ್ತಾಯಿದ್ದಾರೆ.
ಆದರೆ ಸ್ವಲ್ಪ ವಿದ್ಯಾವಂತರ ನಾಯಕರು, ಯುವಕರು, ಮಹಿಳೆಯರು ಅವರಿಗೆ ಅರ್ಥ ಆಗ್ತಾ ಉಂಟು. ಯಾಕಂದರೆ ಕಾಂಗ್ರೆಸ್ ಬಂದಾಗ ಪ್ರಥಮ ಕೆಲಸವೇ ಜನರಿಗೆ ಜನಪರವಾದ ಕಾರ್ಯಕ್ರಮ.
ಅಲ್ಲ, ನೀವು ಹೇಳಿದ್ರೆ ಅವರ ಅಜೆಂಡಾವನ್ನ ಹಿಂದಿಡ್ತಾ ಇದ್ದಾರೆ ಮುಂದೆ, ಆದ್ರೆ ಅವರ ಅಜೆಂಡಾದಲ್ಲಿ ಅವರು ಯಶಸ್ವಿ ಆಗ್ತಾ ಇದ್ದಾರಲ್ಲ. ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆ ಗೆದ್ರು, ಎರಡ್ ಸಾವಿರದ ಹತ್ತೊಂಬತ್ತರ ಗೆದ್ರು, ಈಗ ಇಪ್ಪತ್ಮೂರರ ಇಪ್ಪತ್ನಾಲ್ಕರ ಚುನಾವಣೆಗೆ ತಯಾರಿ ನಡೆಸ್ತಾ ಇದ್ದಾರೆ.
ಖಂಡಿತ ಖಂಡಿತ
ಅವರ ಅಜೆಂಡಾದಲ್ಲಿ ಅವರು ಯಶಸ್ವಿ ಆಗಿದ್ದಾರೆ.
ಹೌದು.
ಆದ್ರೆ ಕಾಂಗ್ರೆಸ್ ತನ್ನ ಅಜೆಂಡಾದಲ್ಲಿ ಬದಲಾವಣೆ ಮಾಡ್ಕೊಂಡಿಲ್ಲ. ಹಾಗಾಗಿ ನಿರಂತರವಾಗಿ ರಾಷ್ಟ್ರ ಮಟ್ಟದಲ್ಲಿ ಸೋಲನ್ನು ಕಾಣ್ತಾ ಇದೆ.
ನಾವು ಕೇವಲ ಈ ಜನರನ್ನು ಮರಳು ಮಾಡತಕ್ಕಂಥ ಕೆಲಸದಲ್ಲೇ ನಮಗೆ ಆಗುವುದಾದರೆ ನಾವು ದೇಶದ ಚಿಂತನೆ ಹೇಗೆ ಮಾಡೋದು? ಇರ್ಬೋದು ನಮಗೆ. ನಾನು ಕೂಡ ಒಬ್ಬ ಬೆಳಿಗ್ಗೆ ಹೊರಡಬೇಕಾದ್ರೆ, ಈಗ ನಾನು ಹೊರಡು ಬರೋದಾದರೆ ನಾನು ವಿಷ್ಣು ಸಹಸ್ರನಾಮ ಹೇಳೇ ನಾನು ಹೊರಗೆ ಬರೋದು. ಪ್ರತಿ ದಿವಸ ಸ್ನಾನ ಆದಮೇಲೆ ನಾನು ಮಾಡುವ, ನಾವು ಹಿಂದೂಗಳೇ, ಇಲ್ಲಿ ಅವರು ಬ್ರಾಹ್ಮಣರು, ಅವರು ಕೂಡ ಹಿಂದುವೇ. ನಾವೆಲ್ಲರೂ ಕೆಲಸ ಈಗ ಪೂಜೆ ಆಗದೆ ಅವರು ಹೊರಗೆ ಬರೋದಿಲ್ಲ. ನಮ್ಮ ಎಲ್ಲ ಶೇಕಡ ಎಪ್ಪತ್ತಕ್ಕೂ ಮಿಗ್ಗಲಾಗಿ ಹಿಂದೂಗಳೇ ಕಾಂಗ್ರೆಸ್ ಅಲ್ಲಿ. ಇಷ್ಟು ವರ್ಷ ಅರವತ್ತು ಅರವತ್ತೈದು ವರ್ಷದ ಸರ್ಕಾರ ನಡೆಯುವ ಕೂಡ ಹಿಂದೂಗಳಿಗೆ ಯಾವುದೇ ಧಕ್ಕೆ ಬಗ್ಗೆ ಬರದಾಗೆ ನೋಡ್ಕೊಂಡಿದ್ದಾರೆ. ಆದರೆ ಅದು ಒಂದೇ ಅಲ್ಲಲ್ಲ ಜೀವನ. ಇವತ್ತು ಇಷ್ಟು ಪ್ರಗತಿಯಲ್ಲಿ ಅವರ ಹತ್ತು ವರ್ಷದಲ್ಲಿ ಮಾಡಿದ ಈ ಪ್ರಗತಿಗೆ ಕಾರಣ ಜನರ ಬದುಕು ಕಟ್ಟುವಂಥ ಪ್ರ ಎಲ್ಲ ಜಾತಿ ಧರ್ಮ ಮತಗಳ ಜನರ ಬದುಕು ಕಟ್ಟುವ ಒಂದು ಕಾರ್ಯಕ್ರಮ ಕೊಟ್ಟದ್ರಿಂದ ಇವತ್ತು ಇಲ್ಲಿಗೆ ಬಂತ ತಲುಪಿದೆ ದೇಶ. ಅದರಿಂದ ಮಾತ್ರ ಆಗುದಿಲ್ಲ. ಬೇಕು, ನಾವು ಚುನಾವಣೆಯಲ್ಲಿ ಗೆಲ್ಲಬೇಕು. ಚುನಾವಣೆ ಗೆಲ್ಲುವ ಏಕೈಕ ಉದ್ದೇಶದಿಂದ ನಾವು ಸುಳ್ಳಾಗಿ ಕೊಳ್ಳು ಭರವಸೆ ಇಂಥದ್ದು ಕೊಟ್ಟರೆ ಏನು ಪ್ರಯೋಜನ ಬರಲ್ಲ. ಇವತ್ತು ನಾವು ಗ್ಯಾರಂಟಿ ಇದು ಕಾರ್ಯಕ್ರಮ ಕೊಟ್ಟಿದ್ದೇವೆ. ಫಸ್ಟ್ ಎಜೆಂಡಾ, ಫಸ್ಟ್ ಕ್ಯಾಬಿನೆಟ್ ಮೀಟಿಂಗಲ್ಲೇ ಗ್ಯಾರಂಟಿ ಎಜೆಂಡಾನೇ ತಗೊಂಡಿದ್ದಾರೆ. ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರ ಇನ್ಸ್ಟ್ರಕ್ಷನ್ ಇತ್ತು, ನೀವು ಯಾವುದೇ ಪ್ರಿಯಾಂಕಾ ಅವರು ಇಲ್ಲಿ ಬಂದಾಗ ಘೋಷಣೆ ಮಾಡಿದ್ರು ಶಕ್ತಿ ಕಾರ್ಯಕ್ರಮ, ಮಹಿಳೆಯರಿಗೆ ಏನಾದರೂ ಕೊಡಬೇಕು ಅಂತೇಳಿ. ಅದಕ್ಕೆ ಆ ದಿವಸ ಶಕ್ತಿಯನ್ನು ನೆನೆಸ್ಕೊಂಡಿದ್ರು. ಅವ್ರು ಹೇಳಿದ್ರು, ಈ ಬ ಯಾವುದೆಲ್ಲ ಭರವಸೆ ಕೊಟ್ಟಿದ್ರೆ ಅದು ಈಡೇರಿಸಿದ್ರೆ ನಾನು ಕರ್ನಾಟಕಕ್ಕೆ ಕಾಲು ಬರ ಇಡುವುದಿಲ್ಲ ಅಂತ ಹೇಳಿದ್ರು. ಇವತ್ತು ಹೈಯೆಸ್ಟ್ ಮಹಿಳೆಯರು ಯಾವುದೇ ಸ್ತರದಲ್ಲಿರುವಂಥ, ಅಂದರೆ ಬಡವರಾಗಲಿ, ಬಲ್ಲಿದರಾಗಲಿ, ವಿದ್ಯಾವಂತರಾಗಲಿ, ಹಣವಂತರಾಗಲಿ, ಎಲ್ಲರೂ ಇವತ್ತು ಅದರಲ್ಲಿ ಬರ್ತಿದ್ದಾರೆ. ಇವತ್ತು K S R T C ತುಂಬ ತುಡುಕ್ತಿದೆ. ಸೊ ಇದು ಜನಪರ ಕಾರ್ಯಕ್ರಮಗಳು ಕೊಡುವಂಥ ಪಕ್ಷ. ಆದ್ದರಿಂದ ನಾವು ಸೋಲ್ತೇವೆ, ಸೋತಿದ್ದೇವೆ, ಬಟ್ ಇನ್ನೂ ಕೂಡ ಜನಗಳು ಅರ್ಥ ಮಾಡಿಕೊಂಡು ನಮಗೆ ಅವ್ರ ಮತವಾಗಿ ಬರಲು ಸಾಧ್ಯ ಉಂಟು ಅಂತ ನಾವು.
ಅಶೋಕ್ ಕುಮಾರ್ ಅವರೇ, ಈಗ ಪ್ರಮುಖವಾಗಿ ಚರ್ಚೆ ಆಗ್ತಿರುವಂಥದ್ದು ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ, ಅಭ್ಯರ್ಥಿ ಯಾರು ಅನ್ನುವ ಚರ್ಚೆ ನಡೀತಾ ಇದೆ. ಈಗ ಮೂಲ ಕಾಂಗ್ರೆಸ್ಸಿಗರು ಕೊಡ್ಬೇಕಾ, ವಲಸೆ ಕಾಂಗ್ರೆಸ್ಸಿಗರ, ಪಕ್ಷವನ್ನ ಕಷ್ಟ ಕಾಲದಲ್ಲಿ ಬಿಟ್ಟು ಹೋದವರು ವಾಪಸ್ ಬಂದ್ರೆ ಅವ್ರಿಗೆ ಟಿಕೆಟ್ ಕೊಡ್ಬೇಕಾ, ಹೀಗೆ ಹಲವಾರು ಗೊಂದಲಗಳು ಕಾಂಗ್ರೆಸ್ನಲ್ಲಿ ಕಂಡುಬರ್ತಾ ಇದೆ. ಅದರ ನಡುವೆ ಈಗ ಪ್ರಮುಖವಾಗಿ ಚರ್ಚೆ ಆಗ್ತಿರುವಂಥದ್ದು ಜಯಪ್ರಕಾಶ್ ಹೆಗ್ಡೆ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಅಭ್ಯರ್ಥಿ ಆಗ್ತಾರೆ ಅನ್ನುವ ಚರ್ಚೆ ನಡೀತಾ ಇದೆ. ಅದಕ್ಕೆ ಪೂರಕ ಎನ್ನುವಂತೆ ಅವರ ಸಾಮಾಜಿಕ ಜಾಲತಾಣದಲ್ಲಿ ಈಗ ಅವರೇನು ಸಂಸದರಾಗಿದ್ದಾಗ ಮಾಡಿದ ಕೆಲಸಗಳ ದಿನನಿತ್ಯ ಅಪ್ಡೇಟ್ಗಳು ಕೂಡ ಹಾಕ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಮಾಹಿತಿ ಬರ್ತಾ ಇದೆ, ಈ ತಿಂಗಳ ಫೆಬ್ರವರಿ ತಿಂಗಳ ಕೊನೆಯಲ್ಲಿ ಅಥವಾ ಮಾರ್ಚ್ ತಿಂಗಳ ಪ್ರಾರಂಭಿಕ ವಾರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಜಯಪ್ರಕಾಶ್ ಹೆಗ್ಡೆ ಅವರು ಬರ್ತಾರೆ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ. ಜಯಪ್ರಕಾಶ್ ಹೆಗ್ಡೆ ಅವರು ಪಕ್ಷಕ್ಕೆ ಬಂದ್ರೆ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಲು ಸಾಧ್ಯ ಇದೆಯಾ?
ನಂಬರ್ ಒಂದು, ಸನ್ಮಾನ್ಯ ಜಯಪ್ರಕಾಶ್ ಹೆಗಡೆ ಅವರು ಪಕ್ಷಕ್ಕೆ ಇಷ್ಟು ತನಕ ಬರಲಿಲ್ಲ, ಆದ್ದರಿಂದ ಆ ಬಗ್ಗೆ ನಾವು ಹೇಳೋದು ಸರಿಯಾಗುವುದಿಲ್ಲ. ಆದರೂ ಕೂಡ ಮೊನ್ನೆ ನಾ ಬಂದರೆ ಬಂದರೆ ಹೇಳ್ತೇನೆ,
ನಾನು ಬಂದ್ರೆ ಕೇಳಿದವರು ಬಂದಿದ್ದಾರೆ ಅಥವಾ ಬರ್ತಾರೆ ಅಂತ ಹೇಳಿಲ್ಲ. ಅಕಸ್ಮಾತ್ ಅವರು ನಿಮ್ಮ ಪಕ್ಷಕ್ಕೆ ಬಂದ್ರೆ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಲು ಸಾಧ್ಯ ಇದೆಯಾ?
ಒಂದು ಉಡುಪಿ ಜಿಲ್ಲೆ ಹೇಗಿದೆ ಅಂತ ಹೇಳಿದ್ರೆ, ಮೊನ್ನೆ ನಮ್ಮ ಯಾರು ಕ್ಯಾಂಡಿಡೇಟನ್ನು ಸೆಲೆಕ್ಟ್ ಮಾಡಲಿಕ್ಕೆ ನಮ್ಮ ಮಂತ್ರಿಗಳನ್ನು ಅದಕ್ಕೆ ಉಸ್ತುವಾರಿಯಾಗಿ ಹಾಕಿದ್ದಾರೆ. ಮಾಂಕಾಳ್ ಬೇಂಜರವರನ್ನು ಮೀನುಗಾರಿಕೆ ಸಚಿವರನ್ನು ಇಲ್ಲಿಯೇ ಉಸ್ತುವಾರಿಯಾಗಿ ಮಾಡಿದ್ದಾರೆ.
ಹ್ಮ್
ಇಲ್ಲಿಗೆ ಬಂದು ಚಿಕ್ಕಮಗಳೂರಿಗೆ. ಆಗ ನಮ್ಮ ಸಭೆಯಲ್ಲಿ ವಿನಯ್ ಕುಮಾರ್ ಸೊರಕೆಯವರಿದ್ದರು, ಎಲ್ಲ ನಾಯಕರಿದ್ದರು. ಆ ಸಭೆಯಲ್ಲಿ ನಾವೆಲ್ಲ ಒಂದು ರೆಸಲ್ಯೂಷನ್, ಯಾಕಂದರೆ ಆಸ್ಕರ್ ಫರ್ನಾಂಡಿಸ್ ಅವರು ಇಲ್ಲಿ ಒಂದು ಸಂಸ್ಕೃತಿಯನ್ನು ಬೆಳೆಸಿದ್ದಾರೆ. ಯಾವುದೇ ಚುನಾವಣೆಯ ಕ್ಯಾಂಡಿಡೇಟನ್ನು ಡಿಕ್ಲೇರ್ ಮಾಡೋದು ಅದು ನಾವು ಮುಕ್ತವಾಗಿ ಹೈಕಮಾಂಡಿಗೆ ಬಿಡುವುದು. ಆದ್ದರಿಂದ ಮುಕ್ತವಾಗಿ ಅವರು ಹೈಕಮಾಂಡ್ ಬಿಡುವುದರಿಂದ ಈ ಸಲ ಕೂಡ ನಾವು ಬಂದಾಗ ಚರ್ಚೆ ಆಯಿತು. ಚರ್ಚೆ ಆದಾಗ ಎಲ್ಲರ ನಿರ್ಧಾರ ಏನಂತಂದರೆ ಅದು ಹೈಕಮಾಂಡಿಗೆ ಯುನಾನಿಮಸ್ ಆಗಿ ಅವರಿಗೆ ಬಿಟ್ಟು ಕೊಡೋದು, ಅವರೇ ಹೇಳಿದಾಗ ನಾವು ಒಪ್ಕೊಳ್ಳೋದು
ಅಂದ್ರೆ ನಿಮ್ಮ ಪಕ್ಷದಲ್ಲಿ ಯಾರಿಗೆ ಟಿಕೆಟ್ ಕೊಟ್ಟರು ನೀವು ಕೆಲಸ ಮಾಡ್ತೀರಾ ಹಾಗಾದ್ರೆ?
ಮಾಡ್ತೇವೆ ಒಂದು. ಆದ್ದರಿಂದ ನಿಮ್ಮ ಇನ್ನೊಂದು ಕ್ವಶನ್ ಯಾಕಂದರೆ, ಜಯಪ್ರಕಾಶ್ ಹೆಗಡೆ ಬಂದರೆ ನೀವು ಕೆಲಸ ಮಾಡ್ತೀರಾ?
ಎಸ್.
ಇಲ್ಲಿ ಯಾವುದೇ ಕ್ಯಾಂಡಿಡೇಟನ್ನು ಕೊಟ್ಟ ಕೂಡ ನಾವು ವಿರೋಧಿಸುವುದಿಲ್ಲ. ಹೈಕಮಾಂಡ್ಗೆ ನಾವು ಪೂರ್ತಿ ಜವಾಬ್ದಾರಿ ಕೊಟ್ಟದ್ರಿಂದ ಅವರು ಎಲ್ಲ ಅಂಗ ಕಾರ್ನರಲ್ಲಿ ಥಿಂಕ್ ಮಾಡಿ ಮತ್ತೆ ಡಿಸಿಷನ್ ಮಾಡ್ತಾರೆ. ಅವರು ಮಾಡಿಕೊಂಡ್ರೆ ಜಯಕಮ್ ಜಯಪ್ರಕಾಶ್ ಹೆಗಡೆ ಅವರು ಬಂದರೆ ಮತ್ತು ಅವರು ಒಂದು ಡಿಸಿಷನ್ ತಗೊಂಡ್ರೆ ನಾವು ಒಪ್ಕೋಬೇಕು.
ಅಶೋಕ್ ಕುಮಾರ್ ಅವರೇ, ಸುದೀರ್ಘವಾದ ರಾಜಕೀಯ ಜೀವನ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿದಿದ್ದೀರಾ. ಸರಿಸುಮಾರು ಒಂದು ನಲವತ್ತೈದು ನಲವತ್ತೇಳು ವರ್ಷಗಳ ಒಂದು ಜೀವನ ಕಾಂಗ್ರೆಸ್ನಲ್ಲಿ ರಾಜಕೀಯವಾಗಿ. ಒಂದು ಬಾರಿ ಹಿಂದಿನ ದಿನಗಳನ್ನ ಮೆಲುಕು ಹಾಕಿದ್ರೆ ಹೇಗನ್ಸುತ್ತೆ?
ಆ್ಯಕ್ಚುಲಿ ನಮ್ಮ ಮುಂದೆ ಈ ಈಗಿರುವಂಥ ಕಾಂಗ್ರೆಸ್ ಈ ರಾಜಕೀಯ ಮತ್ತು ಮುಂಚಿನ ರಾಜಕೀಯ ನೋಡಿದರೆ ಇವತ್ತು ಹೆಚ್ಚಿನ ಜನ ಏನಾದರೂ ರಿಟರ್ನ್ಸ್ ಬರಬೇಕು ಅನ್ನತಕ್ಕಂಥ ವಿಚಾರ ಇಟ್ಕೊಂಡೇ ಕೆಲಸ ಮಾಡ್ತಾರೆ.
The totally business politics present situation totally business ಆಗಿದೆ.
ಈಗ ಈ ಈಗ ಹೆಚ್ಚಿನ ಎಲ್ಲರ ಎಲ್ಲರಲ್ಲ ಆ ಮತ್ತು ಅದು ಖಾಲಿ ಕಾಂಗ್ರೆಸ್ ಪಕ್ಷ, ಬಿ ಜೆ ಪಿ ಪಕ್ಷ, ಮತ್ತೊಂದು ಪಕ್ಷ ಅಂತಲ್ಲ, ಎಲ್ಲರೂ ಆ ರೀತಿಗೆ ತಲುಪಿದ್ದಾರೆ.
ಇನ್ವೆಸ್ಟ್ ಮಾಡಿ ತೆಗೆಯುವಂಥದ್ದು ಆ ರೀತಿನೇ ಆಗಿರುವಂಥದ್ದು. ಹೌದು, ಎಲ್ಲ ಪಕ್ಷದಲ್ಲೂ ಹಾಗೆ.
ಒಂದು ನಮ್ಮ ಪ್ರಾರಂಭದಲ್ಲಿ ನಾವು ಹೇಗಿದ್ದೇವೆ ಅಂದರೆ, ಇದು ಒಂದು ಸೋಷಿಯಲ್ ವರ್ಕ್ನಾಗೆ ಸಾಮಾಜಿಕ ಕೆಲಸ ಮಾಡುವಂಥ ಒಂದು ಸಂಘಟನೆ ಆಗಿ ನಾವು ಕೆಲಸ ಮಾಡ್ತೀವಿ, ರಾಜಕೀಯ ಕೆಲಸಗಳು. ಬಟ್ ಇವತ್ತು ಹಾಗಿಲ್ಲ. ಜನರ ನಮ್ಮದು ಪಾಲಿಟಿಷಿಯನ್ದಲ್ಲ, ಈವನ್ ಜನರು ಕೂಡ ಅದೇ ರೀತಿಯೇ ಅವರು ನಿರೀಕ್ಷೆ ಮಾಡ್ತಾರೆ, ನಮಗೆ ಅದು ಬೇಕು ಇದು ಬೇಕು ಅಂತ ಅನ್ನುವ ವಿಚಾರ ಇಟ್ಕೊಂಡೇ ಬರ್ತಾರೆ. ಆಗ ಎಷ್ಟು ಏನು ಅಂದರೆ ಏನು ಹೇಳ್ತಾರೆ, ಸಂಪನ್ಮೂಲ ಅಲ್ಲ, ಪ್ರಾಮಾಣಿಕತೆ ಇತ್ತು.
ಸಂಪನ್ಮೂಲ. ಓಕೆ,
ಆ ಅಷ್ಟು ಪ್ರಾಮಾಣಿಕತೆ ಈಗ ಉಂಟೋ ಇಲ್ವೋ ಅನ್ನೋದು ನಮಗೆ ಸ್ವಲ್ಪ ಚಿಂತನೆ ಆಗ್ತದೆ. ಎಲ್ಲರ ಹತ್ರ ಅಲ್ಲ, ಕೆಲವು ಜನರು ಮ್ಯಾ ಮ್ಯಾಕ್ಸಿಮಮ್ ಯುವಕರು, ಇವತ್ತಿನ ಇಂದಿನ ಯುವಕರು ಬರುವಾಗ ಅವರೆಲ್ಲ ಸ್ವಲ್ಪ ರಾಜಕೀಯ ಹಿನ್ನೆಲೆ ಇಟ್ಕೊಂಡು ಆ ವಿಷಯ ಬಂದರೆ ಇನ್ನಷ್ಟು ಒಳ್ಳೆಯದಾಗಲಿಕ್ಕೆ ಸಾಧ್ಯ ಉಂಟು.
ಗೊತ್ತಾಯ್ತು.
ಯಾಕಂದರೆ ಈಗ ಮುಂಚೆ ನಾವು ಮಾಧ್ಯಮ, ಪತ್ರಿಕೆ ಮಾಧ್ಯಮ ಮಾತ್ರ ಇತ್ತು, ಇವತ್ತು ದೃಶ್ಯ ಮಾಧ್ಯಮ ಮತ್ತು ಸೋಷಿಯಲ್ ಮೀಡಿಯಾ ಮೋಸ್ಟ್ ಪವರ್ಫುಲ್ ಈಗ ಸೋಷಿಯಲ್ ಮೀಡಿಯಾ ಆಗಿದೆ. ಆದ್ದರಿಂದ ಎಲ್ಲ ಯುವಕರು ಅದನ್ನೇ ನೋಡೋದ್ರಿಂದ ನಮಗೆ ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ಏನು ಜಾಸ್ತಿ ಕಮ್ಯುನಿಕೇಟ್ ಆಗೋದಿಲ್ಲ.
ಅಶೋಕ್ ಕುಮಾರ್ ಅವರೇ, ನಿಮ್ಮ ಒಂದು ಸುದೀರ್ಘವಾದ ರಾಜಕೀಯ ಜೀವನದಲ್ಲಿ ನಿಮ್ಮ ಕುಟುಂಬ ಈಗ ಒಂದು ಏನೇ ಮಾಡ್ತಾ ಇರೋ ಕುಟುಂಬದ ಬೆಂಬಲ ಕೂಡ ಬೇಕಾಗುತ್ತೆ. ಹಾಗೆ ಅಶೋಕ್ ಕುಮಾರ್ ಅವರ ಕುಟುಂಬ ಯಾವ ರೀತಿಯಾಗಿ ಬೆಂಬಲವನ್ನು ನಿಂತಿದೆ ನಿಮ್ಮ ಒಂದು ರಾಜಕೀಯಕ್ಕೆ?
ಆ್ಯಕ್ಚುಲಿ ನನ್ನ ಮಗ ಇದ್ದ, ಅವ ಈಗ ಹೊರದೇಶದಲ್ಲಿ ಇರೋದ್ರಿಂದ, ಮುಂಚೆ ಅವನು ರಾಜಕೀಯ ತುಂಬ ಅವನಿಗೆ ಇದಿತ್ತು, ಉತ್ಸಾಹ ಇತ್ತು. ಆದರೆ ಕೊನೆಗೆ ನಾನು ಇಲ್ಲಿ ಬೇಡ, ಯಾಕಂತ ಹೇಳಿದರೆ ಅವರು ತನ್ನ ವಿದ್ಯಾಭ್ಯಾಸ ಪಡಿಸ್ತಾರೆ, ಅವರಷ್ಟಿಗೆ ಅವರು ಇರಲಿ ಅಂತೇಳಿ ಅವರೀಗ ಹೊರಗಿದ್ದಾರೆ. ನನ್ನ ಹೆಂಡತಿ ಏನು ನಮಗೆ ವಿರುದ್ಧವಾಗಿ ಹೋಗುವುದಿಲ್ಲ, ಏನು ಹೇಳುವುದಿಲ್ಲ. ಅವರಿಗೆ ರಾಜಕೀಯ ಅವರವರ ಜೀವನ ಬೇರೆ, ನಮ್ಮದು ಜೀವನ ಬೇರೆ, ಮನೆಯಲ್ಲಿ ಒಟ್ಟಿಗೆ ಇರೋದು. ರಾಜಕೀಯ ಬಗ್ಗೆ ಹೆಚ್ಚು ನಾವು ಚರ್ಚೆ ಮನೆಯಲ್ಲಿ ಮಾಡಲ್ಲ. ಆದ್ದರಿಂದ ಏನು ಸಮಸ್ಯೆ ಇಲ್ಲ. ಯಾಕಂದರೆ ನನ್ನ ದಿನದ ಒಂದು ಹದಿನೈದು ಇಪ್ಪತ್ತು ಹದಿನೈದು ಗಂಟೆ ಅಂತೂ ನಾನು ಸಕ್ರಿಯವಾಗಿ ಪಕ್ಷದ ರಾಜಕೀಯದಲ್ಲಿ ನಾನು ಕೆಲಸ ಮಾಡ್ತೇನೆ.
ಅದು ನಾನು ಅವಾಗಲೇ ಕೇಳಬೇಕಂತ ಮಾಡಿದೆ. ನೀವು ನಿರಂತರವಾಗಿ ಪಕ್ಷ ಸಂಘಟನೆಯನ್ನು ಮಾಡ್ತಾ ಇದ್ದೀರಾ, ಹೆಚ್ಚಾಗಿ ಸಂಘಟನೆ ಅಂತ ತಿಳಿಸ್ಕೊಂಡಿದ್ದೀರಾ. ಯಾಕೆ ನಿಮ್ಗೆ ಚುನಾವಣೆಯಲ್ಲಿ ನಿಲ್ಲಬೇಕು ಅನ್ನುವ ಆಸಕ್ತಿ ಇರಲಿಲ್ಲ ಇಷ್ಟು ಒಂದು ನಲವತ್ತೇಳು ವರ್ಷದ ರಾಜಕೀಯ ಜೀವನದಲ್ಲಿ?
ಆಸಕ್ತಿ ನನಗೆ ನಿಜವಾಗಿ ಆಸಕ್ತಿ ಇತ್ತು. ನಾನು ವೀರ ಮನೋರಮ ಮಧ್ವರಾಜರ ವಿರುದ್ಧ ಈ ಅವರಿರುವಾಗ ನಾನು ಕೂಡ ಅವರು ಸಚಿವರಾಗಿದ್ದರು. ಆ ಒಂದು ಚುನಾವಣೆಯಲ್ಲಿ ನಾನು ಕೂಡ ಆಕಾಂಕ್ಷಿಯಾಗಿದ್ದೆ. ಆಗ ನನಗೆ ತುಂಬ ಇದಿತ್ತು, ಉತ್ಸಾಹ ಇತ್ತು, ನಾನು ಒಂದು ಎಮ್ ಎಲ್ ಎ ಆಗಬೇಕಂತೇಳಿ. ಬಟ್ ಆ ಸಂದರ್ಭದಲ್ಲಿ ಕೊನೆ ಗಳಿಗೆಯಲ್ಲಿ ನನ್ನದು ಕೈ ತಪ್ಪಿ ಹೋಯಿತು. ನಂತರ ಅವರ ಮಗ ಬಂದರು. ಕೊನೆಗೆ ನನಗೆ ಕೂಡ ದೊಡ್ಡ ಅದರಲ್ಲಿ ಆಸಕ್ತಿ ಉಂಟಂದ್ರೆ ನನಗೆ ಅಂದರೆ ಜನರಿಗೆ ಸೇವೆ ಮಾಡೋದು, ಜನರಿಗೆ ಕಲಿಸೋದು, ಪಕ್ಷದ ಸಿದ್ಧಾಂತವನ್ನು ಜನರಿಗೆ ಮುಲ್ಲಿಸ್ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತಾಯಿದ್ದೆ. ಆದ್ದರಿಂದ ನಾನು ಇವತ್ತು ಕೂಡ ನಾನು ಹೇಳಿದೆಲ್ಲ, ಕಳೆದ ಬಾರಿ ಕೂಡ ನಾನು ಎಮ್ ಎಲ್ ಎಗೆ ಕೇಳಿದ್ದೆ, ಮತ್ತು ನನ್ನ ಹತ್ರ ಚರ್ಚೆ ಆಗಿತ್ತು. ನಾನು ಮತ್ತೆ ಆಯಿತು ಸ್ವಾಮಿ ಬೇರೆಯವರಿಗೆ ಬಿಟ್ಟುಕೊಡೋಣ, ಹೊಸ ಮುಖ ತರಬೇಕಂತ, ಯಾಕಂದರೆ ನಮಗೆ ಯುವಕರು ಬರಬೇಕು ಅಂತೇಳಿ ನಾವು ಬಿಟ್ಟುಕೊಟ್ಟಿದ್ದೆ.
ಅಶೋಕ್ ಕುಮಾರ್ ಅವರೇ, ಈಗ ಪ್ರಮುಖವಾಗಿ ನೀವು ಕೂಡ ರಾಜೀವ್ ಗಾಂಧಿ ನ್ಯಾಷನಲ್ ಏನು ಇನ್ಸ್ಟಿಟ್ಯೂಟ್ ಏನಿದೆ ಅದರ ಮೂಲಕ ಟ್ರೈನಿಂಗನ್ನು ಕೂಡ ನೀಡ್ತಾ ಇದ್ದೀರಾ. ಈ ಒಂದು ಸಂಸ್ಥೆನ ಕಟ್ಟಬೇಕು ಅಥವಾ ಈ ಒಂದು ಸಂಸ್ಥೆನ ಕಟ್ಟಿದ ಉದ್ದೇಶ ಏನು?
ಅದು ಭಾರಿ ಸ್ವಾರಸ್ಯವಾದದ್ದು. ಯಾಕಂತ ಹೇಳಿದರೆ ನಾನು ಯುವಕ ಕಾಂಗ್ರೆಸ್ ಇರುವಾಗ ನಾನು ಜಿಲ್ಲೆ ಯುವ ಕಾಂಗ್ರೆಸ್ನ ಜಿಲ್ಲಾ ಅಧ್ಯಕ್ಷನಾಗಿದ್ದೆ, ಎರಡು ಜಿಲ್ಲೆ ಒಟ್ಟಿಗೆ ಇತ್ತು. ಆಗ ನನಗೆ ಒಂದು ಅನಿಸ್ತಿತ್ತು, ಒಂದು ಹುಡುಗಿಯರು ನೈಲ್ ಪಾಲಿಶ್ ಮಾಡೋದಾದರೂ ಕೂಡ ಒಂದು ಇನ್ಸ್ಟಿಟ್ಯೂಟ್ ಉಂಟು.
ಒಂದು ಸ ಚಿಕ್ಕ ಚಿಕ್ಕ ಏನು ಕೆಲಸಕ್ಕೂ ಒಂದೊಂದು ಇನ್ಸ್ಟಿಟ್ಯೂಟ್ ಉಂಟು, ತರಬೇತಿ ಕೊಡ್ತಾರೆ. ಆದರೆ ಇಷ್ಟು ದೊಡ್ಡ ರಾಜಕೀಯ ಒಂದು ಸಂಘಟನೆಗಳಿಗೆ ಅಥವಾ ರಾಜಕೀಯ ವ್ಯಕ್ತಿಗಳಿಗೆ ನೀವು ಟ್ರೈನಿಂಗ್ ಇಲ್ಲದೆ ನೇರವಾಗಿ ಬಂದು ರಾಜಕಾರಣ ಮಾಡಿದರೆ ಸ್ವಲ್ಪ ಅದರ ಹಿನ್ನೆಲೆ ಅವ್ರಿಗೆ ಗೊತ್ತಿಲ್ಲದೆ ಏನೋ ಎಡವಟ್ಟಾಗುತ್ತೆ. ಈ ವಿಚಾರ ಮನಗಂಡು ನಾನು ನಾನು ಯುವಕ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ, ಇಲ್ಲಿದ್ದ ಹೆಚ್ಚಿನ ನಾಯಕರು ಆ ಟ್ರೈನಿಂಗ್ ಆದವರೇ ಇವತ್ತು ನಾಯಕರಾಗಿದ್ದಾರೆ. ಎಲ್ಲರನ್ನು ನಾನು ಮೂರು ದಿವಸ ಇಲ್ಲಿ ಪನಿಕ ಅನ್ನುವ ಒಂದು ಇದರಲ್ಲಿ ಟ್ರೈನಿಂಗ್ ಕೊಡ್ತಾಯಿದ್ದೆ. ಅದರ ನಂತರ ನಾನು ಯುವಕ ಕಾಂಗ್ರೆಸ್ ಬಿಟ್ಟು, ಜಿಲ್ಲಾ ಯುವಕ ಕಾಂಗ್ರೆಸ್ ಬಿಟ್ಟು ಆದಾಗ ನಾನು ನಮ್ಮ ನಾಯಕರಾದ ಆಸ್ಕರ್ ಫೆರ್ನಾಂಡಿಸ್ ಅವರು ನನ್ನನ್ನು ಕರೆದು, ನೀನು ಸೇವಾದಳವನ್ನು ಮಾಡಬೇಕು, ಇಲ್ಲಿ ಸೇವಾದಳ ಇರಲಿಲ್ಲ, ಉಡುಪಿ ಜಿಲ್ಲೆ ಆಗಲಿಲ್ಲ. ಸೊ ನಾನು ತ ತಗೊಳ್ಳಿಕ್ಕೆ ಇಂಟ್ರೆಸ್ಟ್ ಇಲ್ಲ, ನಾನು ಮಾಡೋದಿಲ್ಲ ಅಂತ ಹೇಳಿದೆ. ಆದರೆ ದುರದೃಷ್ಟವಶಾತ್ ಎರಡು ಸಾವಿರನೇ ಇಸ್ವಿಯಲ್ಲಿ ನನಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಾನು ಜಿಲ್ಲಾ ಯುವ ಕಾಂಗ್ರೆಸ್ಗೆ ಇದು ಮಾಡಿದ ರಾಜೀನಾಮೆ ಕೊಟ್ಟೆ. ಆ ಸಂದರ್ಭದಲ್ಲಿ ಡಿಸೆಂಬರಲ್ಲಿ ಹರಿಪ್ರಸಾದ್ ಅವರು ಆಲ್ ಇಂಡಿಯಾ ಕಾಂಗ್ರೆಸ್ ಸೇವಾದಳದ ಅಧ್ಯಕ್ಷರಾಗಿದ್ದಾಗ ನನ್ನನ್ನು ದೆಹಲಿ ಕರೆಸಿ ನನಗೆ ಆರ್ಡರ್ ಕೂಡ ಕೊಟ್ಟಿದ್ದಾರೆ ಡಿಸೆಂಬರ್ ತಿಂಗಳಲ್ಲಿ. ನಾನು ಅದು ಯಾರಿಗೂ ಹೇಳಿಲ್ಲ, ಬೇಡ ಅಂತೇಳಿ. ಜನವರಿ ಇಪ್ಪತ್ತಾರು ಇಪ್ಪ ಎರಡು ಸಾವಿರದಂದು ನಾನು ಮೋಟಮ್ಮ ಅವರು ಆ ಸಂದರ್ಭದಲ್ಲಿ ಇಲ್ಲಿ ಇನ್ಚಾರ್ಜ್ ಇದ್ದರು ಮಿನಿಸ್ಟರ್ ಆಗಿ. ಆಸ್ಕರ್ ಫೆರ್ನಾಂಡಿಸ್ ಅವರ ಮನೆಯ ಪಕ್ಕ ಒಂದು ರೋಡ್ ಇನಾಗ್ರೇಷನ್ ಅಂತ. ಆ ದಿವಸ ನಾನು ಪತ್ರಿಕೆಯವರೆಲ್ಲ ಕೇಳಿದಾಗ ಒಂದು ನನಗೆ ಆರ್ಡರ್ ಆಗಿದೆ, ನಾನು ಅದನ್ನು ವಹಿಸಿಕೊಂಡಿದ್ದೇನೆ ಅಂತೇಳಿ ಹೇಳಿದೆ, ಯಾವುದು ಸೇವಾದಳ. ಅದೇ ದಿವಸ ಅದು ಬೆಳಿಗ್ಗೆ ಏಳುವರೆ ಗಂಟೆಗೆ ನಾನು ಅದೇ ದಿವಸ ಎಲ್ಲ ಮಾಧ್ಯಮದಲ್ಲಿ ಬರ್ತಿತ್ತು, ಗುಜರಾತಲ್ಲಿ ದೊಡ್ಡ ಅರ್ತ್ಕ್ವೇಕ್ ಆಯ್ತು. ನಾನು ಒಂದು ಸೆಕೆಂಡ್ ಕೂಡ ಆಲೋಚನೆ ಮಾಡದೆ ಇಲ್ಲಿಂದ ಎಲ್ಲ ಯುವಕರನ್ನು ಅಲ್ಲಿ ಕಟ್ಟಿಕೊಂಡು ಹೋಗಿ ಸೇವೆ ಮಾಡಬೇಕು ಅನ್ನೋ ಒಂದು ವಿಚಾರ ಫಸ್ಟ್ ಡೇ ನಾನು ಅನೌನ್ಸ್ ಮಾಡಿದೆ. ಅದನ್ನು ಫಸ್ಟ್ ಡೇ. ಆಗ ಸಭಾಪತಿಯವರು ಎಮ್ ಎಲ್ ಎ ಅವರು ಇದ್ದರು, ಅವರು ಕೂಡ ಹೇಳಿದರು, ಈಗ ತುಂಬ ದೊಡ್ಡ ಇದಾಗಿದೆ, ಭೂಕಂಪ ಆಗಿದೆ, ಅದರಿಂದ ಅಲ್ಲಿ ಕಾಯಿಲೆಗಳು ಇದು ಎಲ್ಲ ಬರಲಿಕ್ಕೆ ಸಾಧ್ಯ ಉಂಟು, ನೋಡ್ಕೊಳ್ಳಿ ಅಂತ. ನಾನಿಲ್ಲ, ಹೋಗೋದು ಹೋಗೋದೇ ಅಂತೇಳಿ. ಆಸ್ಕರ್ ಫ್ರೆಂಡ್ಸು ಒಂದು ಹೇಳಿದ್ರು, ಒಂದು ಬೋಗಿ ನಾನು ಮಾಡಿಕೊಡ್ತೇನೆ, ನೀವು ಅದಕ್ಕಿಂತ ಜಾಸ್ತಿ ಜನ ಬೇಡ ಅಂತೇಳಿ. ನನ್ನ ಹತ್ರ ಇಂಜಿನಿಯರ್ಸು, ಡಾಕ್ಟರ್ಸು, ಸ್ಟೂಡೆಂಟ್ಸು ಎಲ್ಲರೂ ಸೇರ್ಕೊಂಡು ಒಂದು ಇನ್ನೂರು ಇನ್ನೂರೈವತ್ತು ಜನದ ಹೆಸರು ನೋಂದಣಿ ಆಗಿದೆ ಎರಡು ದಿವಸ. ಕೊನೆಗೆ ಅದನ್ನು ಅರವತ್ತೈದು ಜನಕ್ಕೆ ಸೀಮಿತ ಮಾಡಿಕೊಂಡು ಸುಮಾರು ಮೂರು ಟ್ರಕ್ ಲೋಡ್ ಇದು ಏನು ಸಾಮಗ್ರಿಗಳನ್ನು, ಟೆಂಟ್, ಫುಡ್ ಗ್ರೈನ್ಸ್ ಎಲ್ಲ ತಗೊಂಡು ನಾನು ಗುಜರಾತ್ ಹೋಗಿದ್ದೆ. ಆ ಗುಜರಾತ್ ಹೋಗುವಾಗ ನನಗೆ ಅಲ್ಲಿ ಹೋದಾಗ ನನಗೆ ಅನಿಸಿದ್ದು ಜನರು ಎಷ್ಟು ನೀಡಿ ಇದ್ದಾರೆ ಅಂತೇಳಿ. ಆ ಒಂದು ಭೂಕಂಪ ಆದಾಗ ಅಲ್ಲಿ ಜಾತಿ ಧರ್ಮ ಭೇದ ಯಾವುದಿಲ್ಲ, ಎಲ್ಲರೂ ಸಮಾನರು. ಸೊ ಅದನ್ನು ನಾವು ಕೊಡಬೇಕಂತೇಳಿ ನಾನು ಸೇವಾದಳ ಬಂದಾಗ ನಾನು ಅಲ್ಲಿ ಸೇವೆ ಮಾಡಿದ ಮೇಲೆ ನನಗೆ ಒಂದು ಅನುಭವ, ದೊಡ್ಡ ಇದು ಜವಾಬ್ದಾರಿ ಬಂತು. ನಾನು ಹೇಳಿದೆ ಎಲ್ಲರಿಗೂ ಟ್ರೈನಿಂಗ್ ಆಗಬೇಕಂತೇಳಿ ಪ್ರತಿ ಸಮಯ ಪ್ರತಿ ಈ ಶಾಲೆಗೆ ರಜೆ ಸಿಗುವಾಗ ಶಾಲೆಯಲ್ಲಿ ಹೋಗಿ ನಾನು ಟ್ರೈನಿಂಗ್ ಮಾಡ್ತಾಯಿದ್ದೆ. ನಮ್ಮ ಕಾಂಗ್ರೆಸ್ನ ಯುವಕರನ್ನು ಸೇರಿಸಿಕೊಂಡು ಟ್ರೈನಿಂಗ್ ಮಾಡ್ತಾಯಿದ್ದೆ. ಆ ಟ್ರೈನಿಂಗ್ ಮಾಡ್ತಾ ಮಾಡ್ತಾ ಸುಮಾರು ಹತ್ತು ಹನ್ನೆರಡು ಕ್ಯಾಂಪ್ ಮಾಡಿದೆ ನಾನು. ಅದರ ನಂತರ ನನಗೆ ಅನಿಸಿತು, ನಾವು ಎಲ್ಲೇ ನಮ್ಮದೇ ಒಂದು ಸ್ವಂತ ಟ್ರೈನಿಂಗ್ ಸೆಂಟರ್ ಇರಬೇಕು, ಈ ಕಾಂಗ್ರೆಸ್ ರಾಜಕೀಯಕ್ಕೆ ಬರುವ ಎಲ್ಲರಿಗೂ ಒಂದು ಟ್ರೈನಿಂಗ್ ಸೆಂಟರ್ ಬೇಕಂತೇಳಿ ನಾನು ಎರ್ಮಾಳ್ನಲ್ಲಿ ರಾಜ ರಾಜೀವ್ ಗಾಂಧಿ ನ್ಯಾಷನಲ್ ಅಕಾಡೆಮಿ ಅಂತೇಳಿ ನಾನು ಓಪನ್ ಮಾಡಿದೆ. ಅದನ್ನು ಬಹುಶಃ ನಮ್ಮ ರಾಹುಲ್ ಗಾಂಧಿ ಅವರೇ ಬಂದು ಇನಾಗ್ರೇಷನ್ ಮಾಡಿದ್ದಾರೆ. ಎಲ್ಲ ನಮ್ಮ ಸಿದ್ದರಾಮಯ್ಯ ಸರ್, ಮಲ್ಲಿಕಾರ್ಜುನ್ ಸರ್, ಎಲ್ಲ ನಾಯಕರು, ಕರ್ನಾಟಕದ ಎಲ್ಲ ನಾಯಕರು ಅಲ್ಲಿ ಬಂದಿದ್ದಾರೆ. ನೀವು ಹೇಳಿದ ಮಹೇಂದ್ರ ಕುಮಾರ್ ಆಗಲಿ, ಸುಧೀರ್ ಮರವಳ್ಳಿ ಆಗಲಿ, ಲಿಖಿತ್ ರಾಜ್ಕುಮಾರ್ ಆಗಲಿ, ಅವರು ಅಲ್ಲಿಗೆ ಫ್ಯಾಕಲ್ಟಿ ಆಗಿ ಬಂದು ನಮಗೆ ಟ್ರೈನಿಂಗ್ ಕೊಟ್ಟಂಥ ನೆನಪು ಕೂಡ ನಮಗೆ ಇದೆ. ಆದ್ದರಿಂದ ಅದರಲ್ಲಿ ತುಂಬ ಜನ, ನಮ್ಮದು ಒಂದೇ ಆಸೆ, ಯಾರೇ ರಾಜಕಾರಣ ಬರಲಿ, ಅವರು ರಾಜಕಾರಣ ಬರುವ ಮೊದಲು ಸ್ವಲ್ಪ ಅದರ ಬೇಸ್ ಕಲಿತು ಬಂದರೆ ಒಳ್ಳೆಯದು ಅಂತೇಳಿ ನನ್ನ ಅನಿಸಿಕೆ. ಅದಕ್ಕೋಸ್ಕರ ನಾನು ಆ ಇನ್ಸ್ಟಿಟ್ಯೂಟ್ ಮಾಡಿದೆ.
ಅಶೋಕ್ ಕುಮಾರ್ ಅವರೇ, ಕೊನೆಯದಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗಾಗಿರ್ಬೋದು, ಅದು ಉಡುಪಿ ಜಿಲ್ಲೆಯ ಕಾರ್ಯಕರ್ತರಿಗೆ ಏನು ಹೇಳಕ್ ಬಯಸ್ತೀರಿ?
ನನ್ನ ಒಂದು ಮೆಸೇಜ್ ಏನಂತ ಹೇಳಿದರೆ, ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಇರುವುದು ಯಾವುದೇ ಒಂದು ಪ ಫಲಾಪೇಕ್ಷೆ ಇದ್ದು ಇರುವುದಲ್ಲ. ಫಸ್ಟ್ ನಾವು ಜನರ ಸೇವೆ ಮಾಡಲಿಕ್ಕಿರುವಂಥ ಭಾವನೆ ಇರಬೇಕು. ನಾವು ಬೆಳಿತೇವೆ, ಜನರು ನಮ್ಮ ಜೊತೆ ಇರ್ತಾರೆ. ಆದರೆ ಯಾವಾಗ ನಾವು ಜನರ ಕಷ್ಟ ಸುಖಗಳಲ್ಲಿ ನಾವು ಭಾಗವಹಿಸ್ತೇವೆ, ಆಗ ಮಾತ್ರ ಜನರನ್ನು ನಾವು ತರಲಿಕ್ಕೆ. ಯಾವುದೇ ಸುಳ್ಳು ಪೊಳ್ಳು ಭರವಸೆ ಅಂಥ ವಿಷಯದಲ್ಲಿ ಹೋದರೆ ಕೊನೆಗೆ ರಾಜಕೀಯ ಅದೇ ರೀತಿ ಬೀಳ್ತದೆ. ಆದ್ದರಿಂದ ನನ್ನ ಒಂದು ಇವತ್ತಿನ ಯುವ ಸ ಸಮುದಾಯಕ್ಕೆ ಪಕ್ಷದಲ್ಲಿ ಬರುವಾಗ ಅವರು ನಿಷ್ಠಾವಂತರಾಗಿ ಕಠಿಣ ಪರಿಶ್ರಮದಲ್ಲಿ ಪಕ್ಷದ ಸಿದ್ಧಾಂತವನ್ನು ಜನರಿಗೆ ತಲುಪಿಸುವ ಮುಖಾಂತರ, ಜನರು ಕಷ್ಟದಲ್ಲಿರುವಾಗ ಅವರಿಗೆ ಬೇಕಾದಂಥ ಸಹಾಯ ಮಾಡುವ ಮುಖಾಂತರ ಅವರು ಬೆಳೆದರೆ ಬಹುಶಃ ಒಂದು ದೊಡ್ಡ ನಾಯಕರಾಗಿ ಬೆಳೆಯಲಿಕ್ಕೆ ಸಾಧ್ಯ ಉಂಟಂತ ನನ್ನ ಅನಿಸಿಕೆ.
ಅಶೋಕ್ ಕುಮಾರ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ಉಡುಪಿ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ನಿಮ್ಮ ಪಕ್ಷ ಸಂಘಟನೆ ಆಗಿರ್ಬೋದು, ಮುಂದಿನ ಲೋಕಸಭಾ ಚುನಾವಣೆ, ಹಾಗೆ ನಿಮ್ಮ ನಲವತ್ತೇಳು ವರ್ಷಗಳ ಸುದೀರ್ಘವಾದ ರಾಜಕೀಯ ಜೀವನ, ಹಾಗೆ ನಿಮ್ಮ ಒಂದು ರಾಜೀವ್ ಗಾಂಧಿ ಏನು ಟ್ರೈನಿಂಗ್ ಅಕಾಡೆಮಿ ಇದರ ಕುರಿತು ಈ ಒಂದು ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಉಡುಪಿ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಕಳೆದ ಐದು ವರ್ಷಗಳಿಂದ ನಿರಂತರವಾಗಿ ಪಕ್ಷ ಸಂಘಟನೆಯಲ್ಲಿ ತೊಡಗಿಕೊಂಡಿರುವ ಅಶೋಕ್ ಕುಮಾರ್ ಕೊಡವೂರು ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. Sahyadri Samachara, ನಮಸ್ಕಾರ.